ನಿಂತು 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 ಹೋಗ್ತದೆ.
ಚಂದ ಆಯ್ತಲ್ವಾ? ಭಯಂಕರವಾಗಿದೆ ಅಲ್ವಾ?
ಏನಾಗಿದೆ?
ಭಯಂಕರ, ಭಯಂಕರ.
ಭಯಂಕರವಾಗಿದೆ.
ಭಯಂಕರ.
ಭಯಂಕರ experience.
ಚಂದಿದೆ.
I am feeling scared.
Yeah.
This lake looks very near, no? From here.
Hmm ಯಾ ತುಮಾರಾ कीजिए.
ಹಾಯ್, ನಿಮಜ್ ಮಾತಾ ಟೆಂಪಲಿಗೆ ಹೋಗ್ತಾ ಇದ್ದೇವೆ. ಉದಯ್ಪುರದಲ್ಲಿ ಇರುವಂಥದ್ದು ಇದು. ರೋಪ್ ವೇ ಮೂಲಕ ಹೋಗೋದು. ಫಸ್ಟ್ ಎಕ್ಸ್ಪೀರಿಯನ್ಸ್. ಸ್ವಲ್ಪ ಹೆದರಿಕೆ, ಸ್ವಲ್ಪ ಖುಷಿನೂ ಆಗ್ತಾ ಇದೆ.
Excitement.
ಹಾ, ಈಗ ವ್ಯೂ ನೋಡ್ಲಿಕ್ಕೆ ನಿಲ್ಸಿದ್ದಾರೆ. ಇಲ್ಲಿಂದ ಇಡೀ ಜೈಪುರವೇ ಕಂಡಂಗೆ ಕಾಣಿಸುತ್ತೆ.
Udaipur.
Udaipur this is.
Udaipur ಕಂಡಂಗೆ ಕಾಣಿಸುತ್ತೆ.
ಜೈಪುರವೇ ಬರುದು.
ತುಂಬಾ ಒಳ್ಳೆಯ ವ್ಯೂ.
City ಚೆನ್ನಾಗಿದೆ ನೋಡಿ.
Yeah.
Zinc city ಅಂತೇಳಿ ಇದನ್ನ ಹಾ.
Zinc City, yeah. Zinc City it's
ನಾವು ನಾಲ್ಕು ಜನ ಫ್ರೆಂಡ್ಸ್ ಇದ್ದೀವಿ.
This is Zinc City.
Yeah.
But uh,
Lakshmi, Asma, Savita, Nagaratna.
hi.
Where is Savita?
Asma ಮತ್ತೆ Nagaratna from Udupi.
That's Savita.
Yeah.
Savita ಮತ್ತೆ ಲಕ್ಷ್ಮಿ ಫ್ರಮ್ ಮೈಸೂರು.
ಓಹೋ.
Yeah, this is Savita.
ಹಾ.
Coming. ಹೌದು, ಮತ್ತೆ
ಹೀಗೆ ಹೀಗೆ ಎಲ್ಲ ಮಾಡುವ.
ಹೌದು, ಮತ್ತೆ ಚೇಷ್ಟೆ ಮಾಡ್ಬೇಕಲ್ಲ ಮತ್ತೆ ನಾವು. ಅದ್ ಹೆಂಗೆ ಮಾತಾಡದೆ ಇರಕ್ಕಾಗತ್ತೆ? ಅದು ಮೂರ್ ಮೂರ್ ಭಾಷೆ ಮಾತಾಡ್ತೀವಿ, ಮಧ್ಯದಲ್ಲಿ ಮಿಕ್ ಬೇರೆ ಕನ್ನಡನೂ ಮಾತಾಡ್ತೀವಿ.
ಹಿಂದಿ ಮಾತಾಡಿ ಮಧ್ಯದಲ್ಲಿ, ತೂ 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 ಅಂತ ಹೇಳಿ.
ಹಾ.
Mocktail.
Mocktail language.
Husband.
Multi language. ನಾವ್ಯಾಕೆ ಮಾಡ್
ನಾ ಬರ್ತಿದ್ದೀನೇನ್ರಿ?
ಬರ್ತಾ ಇಲ್ಲ, ಅಲ್ಲೇ ಕೂತಿದ್ದೀರಾ.
ಒಂಚೂರು ಮೇಲೆ ಹೋಗೋಲ್ಲೇರಿಗಿರ್ಲಿ ಅಲ್ವಾ?
ಅಲ್ಲಿ ನೋಡೋರು ಮಾಡ್ಕಂತವ್ರು, ನಿಮ್ಗೆ ಏನ್ ಕಾಯಲ್ಲ ಅವರು ವಿಡಿಯೋ.
ಹಾ.
ಜೈ ಮಾತಾ ಕಿ ಜೈ ಮಾತಾ ಕಿ.
ಏನು?
ಜೈ ಮಾತಾ ಕಿ.
ಏನ್ ಪ್ರಯೋಜನ ಇಲ್ಲ.
ಅಲ್ಲ, ಅವ್ರ ಕಾದ್ರೂ ಪ್ರಯೋಜನ ಇಲ್ಲ, ನಮ್ಗೇನು ಅವ್ರು ಕಾಣಲ್ಲ.
ಅದೇ.
ಹಾ.
ಅವ್ರ ಮುಖದ ಬಿಸಿಲು.
ಭಾರಿ ಬಿಸಿಲು.
ತುಂಬಾ ಚಂದ ಇದೆ ಅಲ್ಲ ಎಕ್ಸ್ಪೀರಿಯನ್ಸ್?
ಅದೇ ಹೇಳಿದ್, ಮೇಲೆ ಹೋಗೋಲ್ಲೇರಿಗಿರ್ಲಿ.
ಗೆಸ್ ಮಾಡ್ಕೊಂಡ್ ಬಂದೆ. ಮತ್ತೆ ಖಾಲಿ ಟೆಂಪಲ್ ನೋಡ್ಲಿಕ್ಕೆ ನೂರ ಎಂಬತ್ತು ರೂಪಾಯಿ ಹಾಕಿಟ್ಟಿದ್ದಾರ ಅಂತ ಹೇಳಿ.
ಇಲ್ಲ.
ರೋಪೆ ಅಂತ ಹೇಳಿ.
ರೋಪ್ವೇಗೆ ಒನ್
ಆ, ರೋಪೆ ಉಂಟಾ, ಬನ್ನಿ ಬನ್ನಿ ಅಂತ ಹೇಳಿ.
ಅಲ್ಲ, ಅಲ್ಲಿ ಇತ್ತಲ್ಲ ಮೇಡಮ್, ಚಿತ್ರನೂ ಇತ್ತು, ಎಲ್ಲ ಇತ್ತು.
ಹಾ.
ನಾನ್ ರೋಪ್ವೇಗೆ ಕಮ್ ಪರ್ಟಿಕ್ಯುಲರ್ಲಿ ಹೇಳಿದ್ದಾರೆ ಅವರು ರೋಪ್ವೇ.
ಯಾವ್ದು ನೋಡ್ಲಿಲ್ಲ. ಹೌದಾ?
ಹ್ಮ್.
ಮತ್ತೆ ಎಂತ?
ಬಟ್ ಅಲ್ಲಿ ನೋಡ್ಲಿಲ್ಲ ಅಷ್ಟೇ.
ಡೈರೆಕ್ಟ್ ಸನ್ಲೈಟ್ ನೋಡಿ.
ಹಾ.
ಯಾಕೋ
But we are feeling very happy. Woo. Ah, hoo, hoo.
Jaipur, Jaipur ತೆಗಿ, ಸಾರಿ, ಉದಯ್ಪುರ್.
City, city take ma.
ಹಾ, ಉದಯ್ಪುರ್.
ಆ side buildings are nice, yeah.
Wow.
Yeah, you are coming.
ಹಾಯ್, ರೋಪ್ Way ಅಲ್ಲಿ ನಿಮಜ್ ಮಾತಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ.
Hi.
ಇದು ನಂದು ಫಸ್ಟ್ ಎಕ್ಸ್ಪೀರಿಯನ್ಸ್.
Ah. Ah, Nimach Mata.
ಹೇಗಾಗತ್ತೆ ಅಂತೇಳಿ ನೋಡ್ಬೇಕು.
Nimach Mata. Yeah, yeah, fine, yeah.
ಹಾ, ಒಂಥರ ಬಹಳ ಖುಷಿ ಆಗ್ತಾ ಇದೆ ಹೋಗ್ಲಿಕ್ಕೆ.
Wonderful.
ಅಬ್ಬಾ, thrilling.
Fine, fine. Very nice. Very thrilling.
Hi Asma ma'am.
Yeah. What is that?
हाँ देखना होगा.
What is that?
Hi hi.
Something wrong.
Hi.
Watch it.
Hi.
Hi Savi.
Hello. Hi. Yeah, this is Udaipur city view.
ಅಬ್ಬಾ, ಒಂಥರ ಭಯ ಆಗತ್ತೆ. ಹಾ,
Okay. Nice, yeah.
Lakshmi hi ಮಾಡ್ಲಿಲ್ಲಲ್ಲ.
ನಂದೊಂದು ತೆಗಿ.
ಬಾಪ್ರೆ, उदयपुर गांव आ गया.
Here, see some one river, I think it's,
ಹಾ,
Lake.
is it lake?
Hmm lake.
Lake lake.
Fine.
There, see there, hill hill.
Yeah, I took that one.
Oh, beautiful one.
Oh, you stopped, huh?
Wow. Yeah, they stopped.
Fine.
That's why I told that time.
Yeah, see, I covered this board also for reference.
Yeah. Ah, yeah, that is better.
Fine, fine. It's okay.
Oh, now
Here, here, emergency.
ಈಚೆ ನನ್ ತೆಗಿ.
Hi.
Hi.
Take mine also.
Hmm.
Video with the city. Take, no, no, no. Turn this side.
Fabulous one.
Take the, take me with city. Yeah, super. Hi.
That's super.
We are on the way in ropeway to temple.
yeah,
Which temple?
ನಿಮಜ್ ಮಾತಾ.
ನಿಮ್ಮ
Nimach Mata. ಬರ್ತಾ ಇದ್ದೀನಿ, ಬೀಳ್ತಾ ಇದ್ದೀನಿ.
ಈಗಾಗಲೇ ನಿಮಜ್ ಮಾತಾ ದರ್ಶನವನ್ನ ಮುಗಿಸಿದವರು ಈ ರೋಪ್ ವೇಲಿ ಬರ್ತಾ ಇದ್ದಾರೆ
Wow.
ಬಂತು ನೋಡಿ ಅವರೆಲ್ಲ.
ನೋಡಿ, ಕೆಳಗೆ ಹೋಗ್ತಾ ಇದ್ದಾರೆ ಅವರು.
ನಮ್ಮ ಮೊದಲು ಹೋದವರ.
ಹೌದಲ್ಲ?
Ah, temple.
ಹಾ, ಅದು ಫ್ಲಾಗ್ ಎಲ್ಲ ಆಗ್ತಾ ಇದೆಯಲ್ಲ, ಅದು ಕವರ್ ಮಾಡಿ ಅದು.
ಹ್ಮ್ ಇದು ನಿಮಜ್
ಅದು ಅದರ ಕಂಬದ ಹತ್ರ
The temple
ಮಾತಾ ಟೆಂಪಲ್.
ಹೋಗ್ತದೆ ಅಂತ ಕಾಣ್ತದೆ ಅಲ್ವಾ?
temple view is
ಈ ಕಂಬದ ಹತ್ರನೇ ಹೋಗ್ತದೆ.
ಏ ಫೈನ್ ಮಾ, very nice experience it is.
oh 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 oh.
ಇಲ್ಲಿದೊಂದು stop ಇದೆ ನೋಡಿ, Station.
Thak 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 thak.